ಹಾಯ್, ಹಲೋ, ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಂದು ಮೂವಿ ರಿವ್ಯೂ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತಂದರೆ ಕೋಣ ಮೂವಿ. ಎಲ್ಲರ ಪ್ರೋತ್ಸಾಹದೊಂದಿಗೆ keerthi kannada vlogsನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತನೀಶ್ ಅವ್ರ ಎಂಟ್ರಿ ಹೇಗಿತ್ತು ಅನ್ನೋದು ನೋಡೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ, ಒಳ್ಳೆ ಕಾರಿಂದೆಲ್ಲ ಇಳ್ದು ಎಲ್ಲ ಅಭಿಮಾನಿಗಳೆಲ್ಲ ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಮುಂದ್ಗಡೆ ಬರ್ತಾಯಿದ್ದಾರೆ. ಯಾಕೆಂದರೆ ಅದೇ ರೀ ಅಲ್ಲೇ ಫ್ಲೋವಲ್ಲಿ ಏನಾರು ಮಾತಾಡಿದ್ರೆ ಸೌಂಡು ಪರ್ಫೆಕ್ಟಾಗಿ ಏನು ಕೇಳಿಸಲ್ಲ ಅನ್ನೋದನ್ನ ಅಂದ್ಕೊಂಡು ಬೇರೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ನಮ್ಮ ಕೋಣ ಮೂವಿಯ ಒಂದು ರಿವ್ಯೂವನ್ನು ತಗೊಂಡು ಬರೋಣ. ತನೀಶ್ ಅವ್ರು ನೋಡ್ತಾ ಇದ್ದೀರಲ್ಲ. ಈಗ ಜನಗಳೆಲ್ಲ ಬಂದು ಥಿಯೇಟ್ರ್ ಒಳಗೆ ಕುತ್ಕೋತಾ ಇದ್ದಾರೆ. ಥಿಯೇಟ್ರ್ ನೋಡ್ತಾ ಇರ್ಬೋದು ನೀವು, ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು.
ಪಕ್ಷಿ. ಆಮೇಲೆ ಪ್ರಾಣಿ.
ಆಗ ಸಕಲ ಜೀವರಾಶಿ.
ಆಮೇಲೆ.
ಕೋಣ ಮೂವಿ ಇಂಟ್ರ್ವಲ್ಲು ತುಂಬ ಚೆನ್ನಾಗಿತ್ತು. ಯಾಕೆ ಅಂತಂದರೆ ಒಳ್ಳೆ ಟ್ವಿಸ್ಟ್ ಕೊಟ್ಟರು ಕೋಣ ಮೂವಿ ಇಂಟ್ರ್ವಲ್ಲು. ಅದು ಶೂಟ್ ಮಾಡೋಕ್ಕಾಗಲಿಲ್ಲ, ಅದು ಕ್ಷಮೆ ಇರಲಿ. ಮತ್ತು ಇಲ್ಲಿ ಹೊಸ ಹೊಸ ಪ್ರತಿಭೆಗಳನ್ನು ಮೂಡಿಸಿದ್ದಾರೆ. ಅಣ್ಣ <laughs> ನಾ ಗಂಧದ ಗುಡಿ ಹೀರೋ ಹೋಗ್ತಾ ಇದ್ದಾರೆ. ಮತ್ತು ಗಂಧದ ಗುಡಿ ಸೀರಿಯಲ್ ಅವರು ಬಂದಿದ್ದಾರೆ. ಮತ್ತು ಅಣ್ಣ ಇವರೆಲ್ಲ ಒಳ್ಳೆ ಆ್ಯಕ್ಟಿಂಗು ಸೂಪರಾಗಿದೆ. ಇಂಟ್ರ್ವಲ್ ಗಂಟ ತುಂಬ ಸಖತ್ತಾಗಿದೆ. ನಾನು ನೋಡಿದ್ದೀನಿ, ಎಲ್ಲರೂ ನೋಡಿದರೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ನಾನು ನಿಮ್ಮ ಕನ್ನಡ ಕೀರ್ತಿ ವ್ಲಾಗ್ಸ್. ಹುಲಿ ಕಾರ್ತಿಕ್ ಅವರು ಬಂದಿದ್ದಾರೆ, ಅವ್ರನ್ನೂ ಮೀಟ್ ಮಾಡೋಣ.
ಸರ್ ಬಂದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರು ಸಿನಿಮಾಟೋಗ್ರಫಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ತನಿಷಾ ಮೇಡಮ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಖುಷಿ ಆಗತ್ತೆ. ಆ ಇಂಥ ಫಿಲಮ್ಗಳು ಬರ್ಬೇಕು. ತೆರೆ ಮೇಲೆ ಬಂದಾಗ ಚೆನ್ನಾಗ್ ಅನ್ಸುತ್ತೆ. ಅದ್ರಲ್ಲಿ ಕಿರಣ್ ಸರ್ ಎಲ್ಲ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದ್ರಲ್ಲಿ ಡಿ ಒ ಪಿ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ಆಗಿರ್ಬೋದು, ತುಂಬಾ ಕಷ್ಟ ಇದೆ. ಒಬ್ಬೊಬ್ರು ಒಬ್ಬೊಬ್ರು ವ್ಯಕ್ತಿನೂ ಕಷ್ಟ ಪಡೋದು ನಮ್ಗೆ ಅಲ್ಲಿ ಇಲ್ಲಿ ಹಿಂದೆ ಗೊತ್ತಾಗಲ್ಲ, ತೆರೆ ಮೇಲೆ ಗೊತ್ತಾಗಲ್ಲ, ಹಿಂದೆ ನಮಗ್ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ ಬಂದ್ರೆ. Thank you.
Sir, audience ರಿಪ್ಲೇಷನ್ ನೋಡ್ಬಿಟ್ಟು ನಿಮ್ಗೆ ಏನು ಅನ್ನಿಸ್ತೈತೆ ಈ ಮುಖಾಂತರ?
ಸರ್, ನಮಗೆ ತುಂಬ ಖುಷಿ ಆಗುತ್ತೆ. ಆಡಿಯನ್ಸ್ ಅವರು ನಮ್ಮ ಕಾಮಿಡಿನ ಇಷ್ಟಪಟ್ಟು ನಮ್ಮನ್ನ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ಜನರಿಗೆ ಎಲ್ಲ, ಜನರಿಗೆಲ್ಲ, ಸೆಲೆಬ್ರಿಟೀಸ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾನ ದಯವಿಟ್ಟು ಎಲ್ಲರೂ, ಈ ಸಿನಿಮಾನ, ಕೋಣ ಸಿನಿಮಾನ ಥಿಯೇಟ್ರಿಗೆ ಬಂದು ಸಿನಿಮಾ ಫ್ಯಾಮಿಲಿ ಸಮೇತ ಬಂದು ನೋಡಿ.
Thank you sir.
ಕೋಣ ಸಿನಿಮಾ ಸಿಕ್ಕಾಪಟ್ಟೆ ಬಂದೈತೆ. ನಮ್ ಬೆಂಕಿ ಒಳ್ಳೇದಾಗ್ಬೇಕು. ಬೆಂಕಿ ಆಲ್ the best.
Thank you, thank you so much.
ನಿಮ್ಗೆ ಹೇಗನ್ನಿಸ್ತು ಆಸ್ ಅನ್ ಆಕ್ಟರ್ ಆಗಿ ಮತ್ತು ಪ್ರೊಡ್ಯೂಸರ್ ಆಗಿ?
ಅಂದ್ರೆ ನಮ್ಗೆ ನಮ್ಮ ಮಗು ಯಾವಾಗ್ಲೂ ಮುದ್ದಾಗೆ ಅನ್ಸುತ್ತೆ. ನೋಡ್ದವ್ರು ನಮ್ಗೆ ತಿಳಿಸ್ಬೇಕಾದ್ರೆ ಅಥವಾ ಅವರ ರಿಯಾಕ್ಷನ್ಗಳನ್ನ ನೋಡ್ಬೇಕಾದ್ರೆ, ಅವ್ರ ಮಾತುಗಳನ್ನ ಕೇಳ್ಬೇಕಾದ್ರೆ ತುಂಬಾನೇ ಖುಷಿ ಆಯ್ತು. ಆ, ಒಬ್ಬೊಬ್ರು ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ಆ, ಒಂಥರ ನಮ್ಗೆ ನಮ್ಮ ಹತ್ರನೇ ಮಾತಾಡ್ತಾ ಇದಾರೆ ಅನ್ನೋ ಒಂದು ಫೀಲಿಂಗ್ ನನ್ಗೆ ಯಾವಾಗ್ಲೂ. ಯಾವ್ದೇ ಪಾತ್ರಗಳಾದ್ರೂ ಕೂಡ, ಸ್ಪೆಷಲಿ ಈ ಬಣ್ಣ ಮಾತಾಡ್ಬೇಕಾದ್ರೆ ತುಕಾಲಿ ಅಲ್ವೇ ಎಲ್ಲೋ ಓಕೆ ಎಲ್ಲೋ ಎಲ್ಲೋ ಇವ್ರು ನಮ್ಮ ಹತ್ರನೇ ಮಾತಾಡ್ತಾ ಇದ್ದಾರೆ ಅಂತ ಅನ್ನೋ ಒಂದು ಫೀಲಿಂಗು. ಕೋಮಲ್ ಸರ್ ಆಕ್ಟಿಂಗ್ ಬಗ್ಗೆ ಹೇಳಂಗೆ ಇಲ್ಲ. ಇದಕ್ಕೆ ಮುಂಚೆನೂ ನಾನು ತುಂಬಾ ಹೇಳ್ಬಿಟ್ಟಿದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಜನರ ಒಪಿನಿಯನ್ ಕೂಡ ಚೆನ್ನಾಗಿದೆ. ಎಲ್ಲರೂ ಕೂಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಯಾರ್ಯಾರು ನೋಡ್ತಾ ಇಲ್ವೋ, ಇನ್ನು ಯಾರ್ಯಾರು ನೋಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ವೋ, ಎಲ್ಲರೂ ಕೂಡ ಈ ಕೂಡಲೇ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಂಡು ಬನ್ನಿ ಅಥವಾ ಡೈರೆಕ್ಟ್ ಆಗಿ ಥಿಯೇಟರ್ಗೆ ಬನ್ನಿ. ನೀವು ಎಲ್ಲಿ ಕಾಣಿಸ್ಕೋತೀರಾ ಅಂತ ಹೇಳಿದ್ರೆ ನಾನು ಅಲ್ಲಿಗೆ ಬರ್ತೀನಿ ನಿಮ್ಮನ್ನ ನೋಡೋದಕ್ಕೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಏ, ಹೇಳೋ ನಿನ್
ಕೋಣಗೆ ಕೋಣಗೆ ಒಂದು ಖುಷಿ ಏನಪ್ಪಾ ಅಂದ್ರೆ ಒಂದು ಕೋಣ.
ಪ್ರೀಮಿಯರ್ ಮಿಸ್ ಮಾಡ್ಕೊಂಡೆ, ಆ, ಬರಕ್ಕಾಗ್ಲಿಲ್ಲ, ಮಂಗಳೂರಲ್ಲಿದ್ದೆ. ಬಟ್ ಮೊದಲನೇ ಶೋನ ಆಡಿಯನ್ಸ್ ಜೊತೆ ಹಾಗೆ ಟೆಕ್ನಿಷಿಯನ್ಸ್ ಜೊತೆ ಪ್ರೊಡ್ಯೂಸರ್ಸ್ ಜೊತೆ ಕೂತ್ಕೊಂಡು ನೋಡಿದ್ದು ತುಂಬಾ ಖುಷಿ ಇದೆ. ಕೋಣ ಸಿನಿಮಾ ಬಗ್ಗೆ ವಿಶೇಷವಾಗಿ ಆ, ಹೇಳೋದೇನಿಲ್ಲ, ಎಲ್ಲರೂ ನೀವೇ ನೋಡಿದಿರಾ. ಬಟ್ ಒಂದನ್ನ ಹೇಳ್ಬೇಕು, ಮೊದಲನೇ ಪ್ರೊಡಕ್ಷನ್ ಸಿನಿಮಾ ಮೊದಲನೇ ಸತಿ ಪ್ರೊಡ್ಯೂಸ್ ಮಾಡ್ತಿದ್ರೆ ಅಂತ ಅನಿಸ್ಲಿಲ್ಲ. ಮೊದಲನೇ ಫ್ರೇಮ್ ಇಂದ ಹಿಡಿದು ಕಡೆಯ ಫ್ರೇಮ್ ವರೆಗೂ ಪ್ರೊಡಕ್ಷನ್ ವ್ಯಾಲ್ಯೂ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಎಲ್ಲರೂ ತುಂಬಾ ಲಾವಿಶ ಖರ್ಚು ಮಾಡ್ತಾರೆ, ಆದ್ರೆ ಆ ಖರ್ಚನ್ನ ಸ್ಕ್ರೀನ್ ಮೇಲೆ ತಗೊಂಬರೋದ್ರಲ್ಲಿ ಎಡು ಎಡವು ಬಿಡ್ತಾರೆ. ಸೊ ಅದು ಇಲ್ಲ ಆಗ್ಲಿಲ್ಲ. ಅವ್ರು ಮಾಡಿರೋ ಖರ್ಚು ಪ್ರತಿಯೊಂದು ಫ್ರೇಮ್ ಅಲ್ಲೂ ಕಾಣಿಸಿದೆ. ಹರಿ ಅವ್ರಿಗೆ ಹ್ಯಾಟ್ಸ್ ಆಫ್, ಡೈರೆಕ್ಟರ್ಗೆ. ಅಂಡ್ ತನಿಷಾ ತುಂಬಾ ಅದ್ಭುತವಾಗಿ ಪ್ರೊಡಕ್ಷನ್ ಕೆಲಸನ ಮಾಡಿದ್ದಾರೆ. ಯಾಕಂದ್ರೆ ಆ, ಈ ತರ ಒಂದು ಜಾನರ್ ಸಿನಿಮಾನ ಈ ತರ ಒಂದು ತಗೊಂಬರೋದು ತುಂಬಾ ಕಷ್ಟ ಇದೆ. ಅದು ಈಗಿನ ಕಾಲದಲ್ಲಿ, ಸ್ಪೆಷಲಿ ಕಾಂತಾರ ಹೊರಗಡೆ ಬಂದ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಕನ್ನಡ ಆಡಿಯನ್ಸ್ ತುಂಬಾ ಮೇಲ್ ಹೊಟ್ಟೋಗಿದೆ. ಸೊ ಆ ತರ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಮಾಡ್ಬೇಕು ಅಂದ್ರೆ ನಾವು ಬೇರೆ ಏನೋ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಒಂದು ಅದ್ಭುತವಾಗಿರೋ ಕ್ಲೈಮ್ಯಾಕ್ಸ್ ನ ಕೊಟ್ಟು ಕೋಮಲ್ ಸರ್ನ ಈ ತರನು ತೋರಿಸ್ಬೋದು ಅನ್ನೋ ವಿಷನ್ ಇಟ್ಕೊಂಡು ತಗೊಂಬಂದಿರುವಂತ ಸಿನಿಮಾ. ಲಾಸ್ಟ್ ಹದಿನೈದು ನಿಮಿಷ ನಿಜವಾಗ್ಲೂ ಎಲ್ಲರೂ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು. Hats off to the music director. ಅದ್ಭುತವಾಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ನನಗೆ ಕೂತ್ಕೊಳ್ಳೋಕ್ಕಾಗಿಲ್ಲ ಒಂದ್ ಸೆಕೆಂಡ್, ಆ ತರ ಅದ್ಭುತವಾಗಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್. ಸೊ ದಯವಿಟ್ಟು ಎಲ್ಲರೂ ಕೋಣ ಓಟಿಟಿ ಬರ್ಲಿ ಅಂತ ಕಾಯಕ್ ಹೋಗ್ಲೇಬೇಡಿ. ಇದು ನನ್ನ ಸ್ಟ್ರಾಂಗ್ ರೆಕಮೆಂಡೇಶನ್. ಥಿಯೇಟರ್ ಬನ್ನಿ, ಇದು ದೊಡ್ಡ ಸೆಲ್ಯುಲಾಯ್ಡ್ ಅಲ್ಲಿ.
ಚೆನ್ನಾಗಿದೆ, ಒಳ್ಳೆ ರಿವ್ಯೂ ಕೊಟ್ಟರು. ಇವತ್ತು ಕೋಣ ಮೂವಿದು ರಿಲೀಸ್ ಆಗಿತ್ತು. ತುಂಬ ರಿವ್ಯೂ ತುಂಬ ಚೆನ್ನಾಗಿ ಬಂತು. ತುಂಬ ಜಗಪ್ಪ ಅವ್ರು ಸಿಕ್ಕಿದ್ರು, ತನಿಷಾ ಮೇಡಮ್ ಸಿಕ್ಕಿದ್ರು, ಆಲ್ಮೋಸ್ಟ್ ಅಲ್ಲಿ ಬಿಗ್ ಬಾಸ್ ಟೀಮ್ ಎಲ್ಲ ಸಿಕ್ಕಿತ್ತು. ಆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾಳೆ ಸಿಗೋಣ. ನಾನು ನಿಮ್ಮ ಕೆ ಕೆ ವ್ಲಾಗ್ಸ್ ಕಡೆಯಿಂದ ಕೀರ್ತಿ ಕನ್ನಡಿಗ.